ಸ್ನೇಹಿತರೆ, ಇವಾಗ ನಾನು ಪ್ರಸನ್ನ ಥಿಯೇಟರ್ ಮುಂದೆ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಏನ್ ವಿಶೇಷ ಇಲ್ಲಿ ಬರುವಂತದ್ದು ಅಂದ್ರೆ, ಯಾಕೆಂದ್ರೆ ಮಾರ್ಚ್ 17ನೇ ತಾರೀಕು ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ಇದೆ. ಸೊ ಹಾಗಾಗಿ ಅವರ ಬರ್ತಡೇ ಸಲುವಾಗಿ ಮಾರ್ಚ್ 14ನೇ ತಾರೀಕು ಅಂದ್ರೆ ಬರೋ ಶುಕ್ರವಾರ ಅಪ್ಪು ಸಿನಿಮಾ ರಿಲೀಸ್ ಆಗ್ತಾ ಇದೆ, ರೀ ರಿಲೀಸ್ ಆಗ್ತಾ ಇದೆ. ಸೊ ಇದು ಆಲ್ರೆಡಿ ತುಂಬಾ ದಿನಗಳಿಂದ ಪಬ್ಲಿಸಿಟಿ ಇತ್ತು, ಮೀನ್ಸ್ ಪಬ್ಲಿಕ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇತ್ತು, ಅಪ್ಪು ಸಿನಿಮಾ ಬರ್ತಡೇ ಪ್ರಯುಕ್ತ ಬರುತ್ತೆ ಅಂತ ಅವ್ರ ಫ್ಯಾಮಿಲಿಗೂ ಗೊತ್ತಿತ್ತು. ಅವ್ರ ಫ್ಯಾಮಿಲಿಯ ಒಪ್ಪಿಗೆಯ ಮೇರೆಗೆ ಸಿನಿಮಾ ರೀ ರಿಲೀಸ್ ಆಗಿದೆ. ಸೊ ರಿಲೀಸ್ ಆಗ್ತಾ ಇದೆ. ಸೊ ಇಂಥ ಸಮಯದಲ್ಲಿ darshan ಅವರ ಕರಿಯ ಸಿನಿಮಾ ಒಂದ್ಸಲ ರೀ ರಿಲೀಸ್ ಆಗಿತ್ತು, ಒಳ್ಳೆ ಪ್ರದರ್ಶನ ಕಂಡಿತ್ತು, ಒಳ್ಳೆ ಕಲೆಕ್ಷನ್ನು ಸಹ ಆಗಿತ್ತು. ಅಂತ ಒಂದು ಕರಿಯ ಸಿನಿಮಾ ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅದೇ ದಿನ. ಸೊ ಇದು ವಿಷಯ. ಯಾಕೆಂದ್ರೆ ಇಲ್ಲಿ ಏನಪ್ಪ ಅಂದ್ರೆ darshan ಅಭಿಮಾನಿಗಳಿಗೂ ಬೇಸರ ಇದೆ. ಯಾಕೆಂತಂದ್ರೆ ಇಂಥ ಸಮಯದಲ್ಲಿ darshan ಅವರ ನಮ್ಮ ಬಾಸ್ ರೀ ರಿಲೀಸ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದ್ರೆ ಇದನ್ನು ಬೇರೆ ಟೈಮಲ್ಲಿ ಆಲ್ರೆಡಿ ಆಗಿತ್ತು, ಮತ್ತೆ ರೀ ರಿಲೀಸ್ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮನ್ನ ಮಿಸ್ಯೂಸ್ ಮಾಡ್ಕೊತಾವ್ರೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಮಾತಾಡ್ಲೇಬೇಕು ಅಂತ darshan ಅಭಿಮಾನಿಗಳು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಗುರುಗಳೇ.
ಓಕೆ, ಸೊ ಈಗ ನಿಮ್ಗೆ ಈಗ ಯಾವಾಗ ಗೊತ್ತಾಯ್ತು ಈ ವಿಷಯ ನಿಮ್ಗೆ?
ನಾನು ಜಸ್ಟ್ ಈಗ ಒಂದು 2 hours back book my ಶೋಲ್ಲಿ ನೋಡಿದೆ.
ಹ್ಮ್
ನೋಡಿದ ತಕ್ಷಣ ಸಾಕು. ಅವತ್ತಿಂದ ನಾನು ಅಪ್ಪು ಸರ್ದು ಪ್ರಮೋಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಬರ್ಡೇಗೆ ರಿಲೀಸ್ ಮಾಡ್ತಾ 14ನೇ ತಾರೀಕು ರಿಲೀಸ್ ಮಾಡ್ತಿದ್ದಾರೆ.
ಹ್ಮ್
17ಕ್ಕೆ ಅವ್ರ ಬರ್ಡೇ ಇದೆ. ನಾನು ಅದನ್ನು ಸಿನಿಮಾ ನೋಡ್ತಾ ಇದ್ದೆ. ಅದರಲ್ಲಿ ಇದನ್ನು ನೋಡಿದೆ, ನಮ್ಮ ಬಾಸ್ ಸಿನಿಮಾ. ನನ್ಗೆ ಶಾಕು, Kariya cinema ರೀ ರಿಲೀಸ್, ಮತ್ತೊಂದು ಸಲ ರೀ ರಿಲೀಸ್ ಅಂತ.
ಹ್ಮ್ ಹ್ಮ್
ಇದು ನನಗೆ ಅನಿಸ್ತು, ಶಾಕ್ ಆಯಿತು. ನನಗೊಂದು ಪಬ್ಲಿಸಿಟಿ ಇಲ್ಲ, ಒಂದು ಪೇಪರ್ ಸ್ಟೇಟ್ಮೆಂಟ್ ಇಲ್ಲ, ಒಂದು ನ್ಯೂಸ್ ಚಾನಲಲ್ಲಿ ಇದು ಹಾಕಿಲ್ಲ, ನಾವು ರಿಲೀಸ್ ಮಾಡ್ತೀವಿ ಅಂತ ಗೊತ್ತಿಲ್ಲ, ಏನೂ ಹೇಳಿಲ್ಲ ಅವರು.
ಹ್ಮ್ ಹ್ಮ್
ನನಗೆ ಅನಿಸುತ್ತೆ ಇದೆಲ್ಲ ಬೇಕು ಅಂತ ಮಾಡ್ತಾ ಇರೋದು ಅನ್ಸುತ್ತೆ ನನಗೆ. ಯಾಕೆ ಅಂದರೆ darshanನ, darshan ಫ್ಯಾನ್ಸನ್ನ, ನಾವೆಲ್ಲ ಅಭಿಮಾನಿಗಳನ್ನ, ನಮ್ಮ ಮುದ್ದತನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಇವರು.
ಹ್ಮ್ ಹ್ಮ್ ದುರುಪಯೋಗ. ಹ್ಮ್ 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 ಅಂದ್ರೆ ಈಗ ಫ್ಯಾನ್ಸ್ ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂತ ಅನಿಸ್ತಿದೆ ನಿಮ್ಗೆ?
ಹೌದು, ಯಾಕೆಂದ್ರೆ ನೋಡಿ, ಈಗ darshan ಫ್ಯಾನ್ಸ್ ಅಂದಿದ ತಕ್ಷಣನೇ ಒಂಥರ ನೋಡ್ತಾರೆ, ಏ ಎಲ್ಲದಕ್ಕೂ ಆಪೋಸಿಟ್ ಬರ್ತಾರೆ, ಎಲ್ಲದಕ್ಕೂ ಜೈಕಾರ ಆಗ್ತಾರೆ, ಎಲ್ಲದಕ್ಕೂ ಕೂಗ್ತಾರೆ ಅಂತ.
ಹ್ಮ್ ಹ್ಮ್
ಈಗ ಈ ಟೈಮಲ್ಲಿ ಈಗ ಅಪ್ಪು ಸರ್ದು ರಿಲೀಸ್ ಆಗಿದೆ. ಅಪ್ಪು ಸರ್ ರಿಲೀಸ್ ಆದ ಟೈಮಾಗಿಲ್ಲ ಅಲ್ಲಿ ಜನ ಇರ್ತಾರೆ, ಇಲ್ಲ ಇಲ್ಲಿ ಜನ ಇರಲ್ಲ, ಅಲ್ಲಿ ಜನ ಇರ್ತಾರೆ, ಕಾಂಟ್ರವರ್ಸಿಗಳಾಗುತ್ತೆ. ಇಲ್ಲ ಇಲ್ಲೇ ಜನ ಇದ್ದು ಅಲ್ಲೇ ಜನ ಇರಲ್ಲ. ಆ ಥರ ಆದಾಗ ಕಾಂಟ್ರವರ್ಸಿ ಮಾಡಿಕೊಟ್ಟಿದ್ಯಾರು?
ರಿಲೀಸ್ ಮಾಡಿದ ಡಿಸ್ಟ್ರಿಬ್ಯೂಟರ್ಗಳು.
ರಿಲೀಸ್ ಮಾಡಿರೋರು ಡಿಸ್ಟ್ರಿಬ್ಯೂಟ್ರ್ ಮಾಡ್ದಂಗಿದು ಬೇಕು ಅಂತ ತಂದಿಟ್ಟು ತಮಾಷೆ ನೋಡುವಂತಾರಲ್ಲ, ಫ್ಯಾನ್ಸ್ಗಳ ಮಧ್ಯೆ ವಾರ್ತಾ ಇರ್ತಾರಲ್ಲ ನಾಲಾಯಕಗಳು, ಇಂಥವ್ರು. ಈ ಟೈಮ್ಗೆ ಸಿನಿಮಾ ಬೇಕಾಗಿಲ್ಲ. ನಾನೊಬ್ಬ ಡಿ ಬಾಸ್ ಅಭಿಮಾನಿಯಾಗಿ ನಾನು ಹೇಳ್ತಿದ್ದೀನಿ, ಈ ಟೈಮಲ್ಲಿ ಈ ಸಿನಿಮಾ ನಮಗೆ ಅವಶ್ಯಕತೆ ಇರಲಿಲ್ಲ. ನಾವೇನಾದ್ರೂ ಡಿ ಬಾಸ್ ಅಭಿಮಾನಿಗಳು ಹೇಳಿದ್ವಾ ರಿಲೀಸ್ ಮಾಡಿ, ನಮಗೆ ಆಪೋಸಿಟ್ ಸಿನಿಮಾ ಬೇಕು, ನಮಗೆ ಬೇಕೇ ಬೇಕು ಅಂತ ಏನಾದ್ರು ಕೇಳ್ಕೊಂಡಿದ್ವಾ?
ಅಲ್ಲ, ಅಂದ್ರೆ ಈಗ ನಿಮ್ಮ ಡಿ ಬಾಸ್ ಗ್ರೂಪ್ ಎಲ್ಲ ಇರುತ್ತಲ್ಲ, ನಿಮ್ದು ಅಸೋಸಿಯೇಷನ್ ಇರುತ್ತೆ, ಒಂದು ಗ್ರೂಪ್ ಇರುತ್ತೆ, ಅಲ್ಲಿ ಏನಾದ್ರು ಡಿಸ್ಕಷನ್ ಆಗಿತ್ತಾ ಈ ತರ ರಿಲೀಸ್ ಆಗ್ತದೆ ಸಪೋರ್ಟ್ ಮಾಡ್ಬೇಕಪ್ಪ, ಆ ತರ ಏನಾದ್ರು ಡಿಸ್ಕಷನ್ ಆಗಿತ್ತು?
ಒಂದು ಗ್ರೂಪಲ್ಲಿ ಕೂಡ ಅಪ್ಡೇಟ್ ಇಲ್ಲ.
ಹಾ.
ಕರಿಯ ರೀ ರಿಲೀಸ್ ಆಗುತ್ತೆ ಅನ್ನೋದು ನನಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ. ನಿಜ ಹೇಳ್ತಿದ್ದೀನಿ, darshan ಅಭಿಮಾನಿಗಳನ್ನ ನಮ್ಮ ಬಾಸ್ ಅವ್ರನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಒಂದು ಮುಗ್ಧತ ದಿನ ಮಿಸ್ಯೂಸ್ ಮಾಡ್ಕೊತಾರೆ ಇದು.
ಬಟ್ ಇದು ಹೊರಗಡೆ ಏನಾಗುತ್ತೆ ಅಂತ ಅಂದ್ರೆ, ಇದು ಅವಶ್ಯಕತೆ ಇತ್ತ darshan ಅವ್ರಿಗೆ ಆಗ್ಲಿ, darshan ಅಭಿಮಾನಿಗಳಿಗೆ ಆಗ್ಲಿ, ಇದ್ರ ಆಪೋಸಿಟ್ ಬರುವಂತದ್ದು ಅವಶ್ಯಕತೆ ಇತ್ತ? ಈ ಸಿನಿಮಾನ ಯಾಕೆ ರಿಲೀಸ್ ಮಾಡ್ಬೇಕಾಯ್ತು? ಮುಂಚೆನೆ ಅಭಿಮಾನಿಗಳಲ್ಲಿ ಸ್ವಲ್ಪ ಗೊಂದಲ ಇದೆ ಇಂಥ ಟೈಮ್.
ನಿಜವಾಗ್ಲೂ ನನ್ನ ಆತ್ಮಸಾಕ್ಷಿಯಾಗಿ ನನ್ನ ಅಪ್ಪಟ ಡಿ ಬಾಸ್ ಅಭಿಮಾನಿ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಆತ್ಮ ಮುಕ್ಕೊಂಡು ಹೇಳ್ತಿದ್ದೀನಿ, ಈ ಟೈಮಲ್ಲಿ ಈ ಸಿನಿಮಾ ಬೇಕಾಗಿರಲಿಲ್ಲ. ಯಾಕೆಂದರೆ ಅಪ್ಪು ಅಂದರೆ ನಾವು ಪ್ರೀತಿಸ್ತೀವಿ. ಕೆಲವೊಂದು ಅಪ್ಪು ಅಭಿಮಾನಿ ಲಾಸ್ಟ್ ಟೈಮ್ ಇದೇ ಕರಿಯ ಸಿನಿಮಾಲ್ಲಿ ಬಂದು ಎಷ್ಟೋ ಜನ ಸಿನಿಮಾ ನೋಡೋಗಿದ್ದಾರೆ.
ಹೌದು, ನೋಡಿದೆ ನೋಡಿದೆ ನೋಡಿದೆ.
ಈ ಟೈಮಲ್ಲಿ ಸಿನಿಮಾ ತಗೊಂಡು ಬಂದು ಸ್ಟಾರ್ ವಾರ್ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಇದು ಬೇಕು ಅಂತಲೇ ಬಿಟ್ಟಿರೋ ಸಿನಿಮಾ ಅನಿಸ್ತದೆ ನನಗೆ. ಬೇಕು ಅಂತಲೇ ಅಪ್ಪು ಸರ್ ಆಪೋಸಿಟ್ಟು ಬೇಕು ಅಂತ ಕಾಂಟ್ರವರ್ಸಿ ನಡೀಲಿ, ಅತ್ತ ಫ್ಯಾನ್ಸ್ಗಳ ಮಧ್ಯೆ ಜಗಳ ನಡೀಲಿ, ತಂದೆಗೆ ತಮಾಷೆ ನೋಡೋಣ ಕುತ್ಕೊಂಡಂತ ಆ ಕೆಲಸ ಮಾಡ್ತಿದ್ದಾರೆ ಅನಿಸ್ತದೆ ನನಗೆ. ಈ ಡಿಸ್ಟ್ರಿಬ್ಯೂಟ್ರಿಗೆ ಹೇಳ್ತಾ ಇದ್ದೀನಿ, ನೀನು ರಿಲೀಸ್ ಮಾಡ್ತಿದ್ಯಲ್ಲಪ್ಪ, ಇಷ್ಟು ದಿನ ಮಲ್ಕೊಂಡಿದ್ಯಾ ಮನೆಯಲ್ಲಿ, ಮಲ್ಕೊಂಡಿದ್ಯಾ ನೀನು, ಪ್ರಮೋಷನ್ ಮಾಡಬೇಕಾಗಿತ್ತು, ಕರಿಯ ಸಿನಿಮಾ ಹಿಂಗೆ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬೇಕಾಗಿತ್ತು ನೀನು. ಈ ಟೈಮಿಗೆ ಬೇಕಾಗಿಲ್ಲ ನಮಗೆ ಸಹ, ಈ ಬೇರೆ ದಿನ ಮಾಡಬೇಕಾಗಿತ್ತು ನೀವು.
ಬೇರೆ ದಿನ ಮಾಡ್ಬೇಕು.
ಹಾಂ ಬಿಡಿ, ಈ ವಾರ ಬಿಟ್ಬಿಟ್ಟು ನೆಕ್ಸ್ಟ್ ವಾರ ಮಾಡಿ, ಇದೇ ವಾರ ಮಾಡೋಂಥದ್ದು ನಮ್ಮ ಭಾಷೆ ಅಚ್ಚುಕಟ್ಟ ಭಾಳ ಶುದ್ಧವಾಗಿ ಹೇಳಿದ್ದಾರೆ, ಭಾಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ, ನಾವು ಕನ್ನಡ ಸಿನಿಮಾಗಳಿಗೆ ಯಾವತ್ತೂ ಕೌಂಟ್ರ್ ಕೊಡಲ್ಲ, ನಾವು ಯಾವುದೇ ರೀತಿ ಎದುರು ಬರಲ್ಲ ಅಂತ ಒಂದು ಇಂಟರ್ವ್ಯೂಯಲ್ಲಿ ಭಾಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ನಿನಗೆ KGF Bahubali ಅಂದಾಗ KGF ಅಂತ ಭಾಳ ಹೆಮ್ಮೆಯಿಂದ ಹೇಳಿದ್ದಾರೆ. ಅಂಥದ್ರಲ್ಲಿ ನಾವು ಪ್ರೀತಿಸಂಥ ನಮ್ಮ ಬಾಸು ಇಂಥ ಕೆಲಸ ಮಾಡಿಸ್ತಾರ? ಇದು ಬೇಕಂತ ನಮ್ಮ ಬಾಸು ಕೆಟ್ಟ ಹೆಸರು ತರಕ್ಕೆ ಅಂತಲೇ ಮಾಡ್ತಿರೋದು ಅಂತ ಅನಿಸುತ್ತೆ ನನಗೆ. ಇದು ಬೇಕಾಗಿರ್ಲಿಲ್ಲ ಡಿ ಬಾಸ್ಗಾಗಲಿ, ಡಿ ಬಾಸ್ ಅಭಿಮಾನಿಗಳಿಗಾಗಲಿ ಈ ಸಿನಿಮಾ ಈ ಟೈಮು ಇದು ಅವಶ್ಯಕತೆ ಇರಲಿಲ್ಲ. 17ನೇ ತಾರೀಕು ಅಪ್ಪು ಸರ್ ಬರ್ಡೇ ಇದೆ, ಅವ್ರವ್ರ ಖುಷಿಯಲ್ಲಿ ಅವ್ರಿರ್ತಾರೆ. ಪಾಪ ಎಲ್ಲ ಕೆಲವೊಬ್ಬರು ಮಾಡೋ ತಪ್ಪಿಂದ ಫ್ಯಾನ್ಸ್ಗಳ ಮಧ್ಯೆ ವಾರ್ ನಡೆಯುತ್ತೆ. ಇದನ್ನ ನೋಡಿ ನೀವು ಮಜಾ ತಗೊಂತೀರಾ, ಕಷ್ಟ ಆಗದೆ ಯಾರಿಗೆ? ಅಪ್ಪು ಸರ್ಗೆ, ಡಿ ಬಾಸ್ಗೆ. ನೋವು ಅನುಭವಿಸೋದು ಯಾರು? ಅವರು ಅಭಿಮಾನಿಗಳು.
ಅವ್ರ ಫ್ಯಾನ್ಸ್ಗಳು, ಅವ್ರ ಫ್ಯಾನ್ಸ್ ಮತ್ತೆ ನಿಮ್ ಫ್ಯಾನ್ಸ್.
ನೀವು ತಂದೆಗೆ ತಮಾಷೆ ನೋಡ್ತೀರಾ ನೀವುಗಳೆಲ್ಲ. ಇದು ಬೇಕಾಗಿಲ್ಲ ಸಿನಿಮಾ.
ಈಗ ರಾಜ್ಯದ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ದಯಮಾಡಿ ಹೇಳ್ತಿದ್ದೀನಿ, ಈ ಸಿನಿಮಾಗೂ ನಮ್ಮ ಡಿ ಬಾಸ್ಗೂ ಡಿ ಬಾಸ್ ಅಭಿಮಾನಿಗಳಿಗೂ ಯಾವುದೂ ಸಂಬಂಧ ಇಲ್ಲ. ನಮಗೆ ಈ ಟೈಮಲ್ಲಿ ಸಿನಿಮಾ ಬೇಕಾಗಿರಲಿಲ್ಲ.
ಇದು ಯಾಕೆಂದ್ರೆ ಆಲ್ರೆಡಿ ಸಿನಿಮಾ ರಿಲೀಸ್ ಆಗಿದೆ, ರೀ ರಿಲೀಸ್ ಆಗಿತ್ತು ಮೊನ್ನೆನೆ, ಮತ್ತೆ ರೀ ರಿಲೀಸ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ.
ರೀ ರಿಲೀಸ್ ಆಗಿದೆ ಆಲ್ರೆಡಿ. ಹೌದು.
ಯಾಕೆಂದ್ರೆ ಈಗ ಅವರಲ್ಲಿ ಜನ, ಇಲ್ಲಿ ನಮ್ಮ ಜನ ಇದ್ದಾಗ, ಇಲ್ಲ ಅವರಲ್ಲಿ ಜನ ಇದ್ದಾಗ, ಅಲ್ಲಿ ಜನ ಇದ್ದಾಗ, ಇಲ್ಲಿ ಜನ ಇದ್ದಾಗ ಕಾಂಟ್ರವರ್ಸಿಗಳು ಆಗ್ತವೆ. ಆ ಕಾಂಟ್ರವರ್ಸಿ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಗಬಾರ್ದು.
ಓಕೆ.
ಅಚ್ಕಟ್ಟಾಗಿ ಸಿನಿಮಾ ಮಾಡ್ತಿದ್ದಾರೆ ನಮ್ಮ ಬಾಸು, ನಾವು ಡೆವಿಲ್ಗೆ ಕಾಯ್ತಾ ಇದ್ದೀವಿ, ಆ ಸಿನಿಮಾಗೆ ವೇಟಿಂಗ್ ಇದೀವಿ ನಾವು. ಅದನ್ನ ಬಿಟ್ಬಿಟ್ಟು ನೀವು ನಮ್ಮ ಬಾಸನ್ನ, ನಮ್ಮ ಅಭಿಮಾನಿಗಳನ್ನ ಮಿಸ್ಯೂಸ್ ಮಾಡ್ಕೊತೀನಿ ಅನ್ನೋದು ನಿಮ್ಮ ದೊಡ್ಡತನ. ನಾವು ಡಿ ಬಾಸ್ ಅಭಿಮಾನಿಗಳು ಎಲ್ಲ ರೀತಿಯೂ ನಾವು ಭಾಳ ಅನುಭವಸ್ಥರಿದ್ದೀವಿ, ಎಲ್ಲ ವಿಚಾರಗಳು ತಿಳ್ಕೊತೀವಿ ನಾವು. ಈ ಟೈಮಲ್ಲಿ ಈ ಸಿನಿಮಾ ನಮಗೆ ಬೇಕಾಗಿರಲಿಲ್ಲ. ಇನ್ನೂ ಒಂದು, ಯಾರಿಗೂ ಸಿನಿಮಾ ರೀ ರಿಲೀಸ್ ಆಗುತ್ತಂತಾನೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಕರಿಯ 14ನೇ ತಾರೀಕು ರೀ ರಿಲೀಸ್ ಆಗುತ್ತೆ ಪ್ರಸನ್ನ ಥಿಯೇಟ್ರಿಗೆ ಅಂತ ಯಾರಿಗೆ ಗೊತ್ತಿತ್ತು?
ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ವಿಷಯ?
ಬುಕ್ ಮೈ ಶೋವಲ್ಲಿ ಚೆಕ್ ಮಾಡ್ತಾ ಇದ್ದೀನಿ, ಗೊತ್ತಾಗಿದೆ ನನಗೆ.
ಹಾ ಹಾ ಹಾ
ಇದೇನು ಕರಿಯ ಸಿನಿಮಾ ಕೊಟ್ಟಿದ್ದಾರೆ ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ ನೋಡಿ.
ಹಾ ಹಾ ಇಲ್ಲ ಇಲ್ಲ, ಪೋಸ್ಟ್ ಇಲ್ಲ.
ಇದು ಬೇಕು ಅಂತ ರಿಲೀಸ್ ಮಾಡ್ದೆ ತಾನೆ? ನೀನು ರಿಲೀಸ್ ಮಾಡೋನು ಏನು ಮಾಡಬೇಕು? ಪೋಸ್ಟ್ ಅಂಟಿಸ್ಬೇಕು, ಎಲ್ಲಾದ್ರೂ ಒಂದು ಸ್ವಲ್ಪ ಯೂಟ್ಯೂಬ್ ಅವ್ರನ್ನ ಇಲ್ಲ ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ಹಿಂಗೆ ರೀ ರಿಲೀಸ್ ಮಾಡ್ತಿದ್ದೀನಿ ಅಂತ ಹೇಳ್ಬೇಕು.
ಅಂದ್ರೆ ಅದು ನೀವ್ ಹೇಳೋ ಪ್ರಕಾರ ಇವತ್ತೇ ಮಾಡಬಾರ್ದಾಯ್ತು.
ಇವತ್ತೇ ಅಂತಲ್ಲ, ಬೇರೆ ದಿನದಲ್ಲಿ ನೀನು ರಿಲೀಸ್ ಮಾಡಂತಾನು. ನೀನು ಯಾವುದೂ ಮಾಡಿಲ್ಲ ಅಂದರೆ ಬೇಕು ಅಂತ ಫ್ಯಾನ್ ವಾರ್ ಮಾಡ್ತಿರೋದು ಅನ್ನಿಸ್ತಿದೆ ನನಗೆ. ಇದು ಈ ಟೈಮಲ್ಲಿ ಬೇಕಾಗಿರಲಿಲ್ಲ. ಆಲ್ರೆಡಿ ನೀವು ನೋಡ್ತಿರಂಗೆ ಬೇರೆ ಬೇರೆ ರೀತಿಯ ಸ್ಟಾರ್ ವಾರ್ಗಳು ನಡೀತಿದೆ. ಇದು ನಮಗೆ ಬೇಕಾಗಿರಲಿಲ್ಲ.
ಓಕೆ ಸ್ನೇಹಿತರೆ, ಸೊ ಫೈನಲ್ ಆಗಿ ನೀವು darshan ಅವರ ಅಭಿಮಾನಿಗಳಿಗೆ, ಅಂದ್ರೆ ಡಿ ಬಾಸ್ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ದಯಮಾಡಿ ಹೇಳ್ತಿದ್ದೀನಿ, ಯಾವ ಸ್ಟಾರ್ ವಾರ್ಗಳು ಯಾವುದು ಮಾಡ್ಕೊಳ್ಳೋದು ಬೇಡ ನಾವುಗಳು. ಯಾಕೆಂದರೆ ಡಿ ಬಾಸ್ ವ್ಯಕ್ತಿತ್ವ, ಅವರು ಒಳ್ಳೆ ಮನಸ್ಸು, ಒಳ್ಳೆ ಗುಣ, ಯಾವತ್ತೂ ಅವರು ಕೆಟ್ಟದ್ದು ಬಯಸಲ್ಲ ಯಾರಿಗೂ, ಒಳ್ಳೇದನ್ನೇ ಬಯಸ್ತಾರೆ. ಕೆಟ್ಟವ್ರಿಗೂ ಒಳ್ಳೇದು ಬಯಸೋಂಥ ಗುಣ ಅವ್ರದ್ದು. ನಾವು ಅಭಿಮಾನಿಗಳು ಅಷ್ಟೇ, ನಾವು ಯಾರೇ ಕೆಟ್ಟವರಾಗಿರಲಿ ಮತ್ತೊಂದು ಮಗದೊಂದು ಬೇಡ, ನಾವು ಒಳ್ಳೇದನ್ನೇ ಬಯಸೋಣ. ನಮ್ಮ ಬಾಸ್ ಹೆಂಗೆ ಕನ್ನಡ ಸಿನಿಮಾ ಪ್ರೀತಿಸ್ತಾರೋ ನಾವು ಪ್ರೀತಿಸೋಣ, ಬೇಡ. ನಾನು ಹೇಳೋದಿಷ್ಟೇ, ಈ ಸಿನಿಮಾಗೂ ನಮ್ಮ ಬಾಸ್ಗೂ ನಮ್ಮ ಅಭಿಮಾನಿಗಳಿಗೂ ಸಂಬಂಧ ಇಲ್ಲ. ನಮ್ಗೆ ಗೊತ್ತೇ ಇಲ್ಲ ರಿಲೀಸ್ ಆಗಿರೋದು. ಇದರಿಂದ ಇದು ರಿಲೀಸ್ ಆದಮೇಲೆ ಅಭಿಮಾನಿಗಳು ಬಂದಿಲ್ಲ, ಇನ್ನೊಂದು ಮತ್ತೊಂದು ಮಗದೊಂದು ಅಂದರೆ ಇದು ನಮಗೆ ಸಂಬಂಧ ಇಲ್ಲ. ಈಗ ಅಭಿಮಾನಿಗಳು ಬಂದಿಲ್ಲ, ಕ್ರೈಸ್ ಕಮ್ಮಿ ಆಯಿತು, ಮತ್ತೊಂದು ಮಗದೊಂದು ಅಂತ ಹೇಳೋರಿಗೆ ಇದು ಯಾಕೆಂದರೆ ಫಸ್ಟೇ ಹೇಳ್ತಾ ಇದ್ದೀನಿ, ಇದಕ್ಕೂ ಡಿ ಬಾಸ್ ಅಭಿಮಾನಿಗಳಿಗೂ ಡಿ ಬಾಸ್ಗೂ ಈ ವಿಚಾರ ಒಂದು ಕೂದಲೆಳೆ ಸಹ ಗೊತ್ತಿಲ್ಲ. ಇದು ಬೇಕಂತ ಕುತಂತ್ರ, ಇದು ಬೇಕು ಅಂತ ನಡೀತಾ ಇರೋದು. ಇದಕ್ಕೂ ಅದಕ್ಕೆ ಯಾವ ಸಂಬಂಧನೇ ಇಲ್ಲ. ಇದು ಯಾವ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ ಗೊತ್ತೇ ಇಲ್ಲ. ಇದು ನಾನು ಬುಕ್ ಮೈ ಶೋ ನೋಡಿದಾಗ, ಜಸ್ಟ್ ನೋಡಿದಾಗ ನನಗೆ ಗೊತ್ತಾಗಿರೋಂಥದ್ದು. ಸೊ ಇದು 14ನೇ ತಾರೀಕು ರೀ ರಿಲೀಸ್ ಆಗ್ತದೆ, ಮತ್ತೆ ರೀ ರಿಲೀಸ್ ಆಗ್ತದೆ ನೋಡಿದಾಗ ಶಾಕ್ ಆಗಿ ನಾನು ಇಲ್ಲಿ ಬಂದು ಮಾತಾಡ್ತಿದ್ದೀನಿ ಅಷ್ಟೇ. ದಯಮಾಡಿ ನಾನು ಹೇಳೋದಿಷ್ಟೇ.
ಸ್ನೇಹಿತರೆ, ನೋಡಿದ್ರಲ್ಲ, ಇವ್ರ ಅಭಿಮಾನಿ ಹೇಳೋದೇನಪ್ಪ ಅಂತಂದ್ರೆ ಇದು ನಮಗೆ ಅವಶ್ಯಕತೆ ಇರಲಿಲ್ಲ, ಇದರ ಈ ಟೈಮಲ್ಲಿ ರಿಲೀಸ್ ಮಾಡೋ ಅವಶ್ಯಕತೆ, ರೀ ರಿಲೀಸ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಈ ಯಾರೋ ಮಾಡೋ ಒಂದು ತಪ್ಪುಗಳಿಂದ ಅಥವಾ ಬೇಕಂತಲೇ ಮಾಡ್ತಾರೋ, ಬೇಡ ಗೊತ್ತಿಲ್ಲದೆ ಮಾಡ್ತಾರೋ, ಅದು ಯಾವ ವಿಷಯಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವ್ರು ಹೇಳೋ ಪ್ರಕಾರ ಬೇಕಂತಲೇ ಮಾಡಿದ್ದಾರೆ ಅನ್ನೋ ಒಂದು ಉದ್ದೇಶ ಇದೆ. ಯಾಕೆ ಅಂತಂದ್ರೆ ಇಂಥ ಇವನ್ ನನ್ನ ಅಭಿಪ್ರಾಯನೂ ಅಷ್ಟೇ, ಇಂಥ ಟೈಮಲ್ಲಿ ಇದ್ರ ಅವಶ್ಯಕತೆ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಕರ್ನಾಟಕದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ 16ನೇ 17ನೇ ತಾರೀಕು ಇರೋದ್ರಿಂದ 14ನೇ ತಾರೀಕು ರಿಲೀಸ್ ಮಾಡ್ತಾರೆ. ಅದು ತುಂಬಾ ದಿನಗಳಿಂದ ಆಲ್ರೆಡಿ ಟಾಕ್ ಇತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇತ್ತು. ಸಡನ್ ಆಗಿ ಈ ತರ ಒಂದು ಸಿನಿಮಾನ ರೀ ರಿಲೀಸ್ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ. ಇದರಿಂದ ಮತ್ತೆ darshan ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಯಾಕೆಂದ್ರೆ ಡಿ ಬಾಸ್ ಮತ್ತೆ ಡಿ ಬಾಸ್ ಅಭಿಮಾನಿಗಳನ್ನ ಮಿಸ್ಯೂಸ್ ಮಾಡ್ಕೋತಾವ್ರೆ ಅಂತ ಅವ್ರ ಅಭಿಮಾನಿ ಹೇಳಿದ್ರು. ಯಾಕೆಂದ್ರೆ ಖಂಡಿತ ಅದು ಹಂಗೆ ಅನ್ಸುತ್ತೆ ಆಬ್ವಿಯಸ್ಲಿ. ಈಗ ಹೊರಗಡೆ ಜನಗಳಿಗೆ ಏನಂತ ಅನ್ಸುತ್ತಪ್ಪ ಅಂತಂದ್ರೆ, ಇದನ್ನ ಓ ಇದು ಅವಶ್ಯಕತೆ ಇತ್ತೇನಪ್ಪ ಇವ್ರಿಗೆ, darshan ಅವ್ರಿಗೆ ಅವಶ್ಯಕತೆ ಇತ್ತ, ಅಭಿಮಾನಿಗಳು ಏನ್ ಆಡ್ತಾರೆ ಇವರು ಅನ್ನೋ ಒಂದು ಕೆಟ್ಟ ಹೆಸರು ಬಂದೇ ಬರುತ್ತೆ.
ಹೌದು ಸರ್, ಈಗ ನೋಡಿ, ಈಗ ಜನಗಳು ಹೇಳ್ತಾರೆ, ಏನಪ್ಪ ಈಗ ಅಪ್ಪು ಸರ್ ಸಿನಿಮಾ ರಿಲೀಸ್ ಆಗಿದೆ, ಪಾಪ ಅವರೆಲ್ಲೋ ಒಳ್ಳೆ ಜಾಗದಲ್ಲಿದ್ದಾರೆ, ಅಪ್ಪು ಸರ್ ಸಿನಿಮಾ ರಿಲೀಸ್ ಆಗಿದೆ, ಈ ಟೈಮಲ್ಲಿ ಈ ಸಿನಿಮಾ ಬೇಕಿತ್ತ ಅಂತ ರಿಲೀಸ್ ಮಾಡಿದವ್ರಿಗೆ ಉಗಿಯಲ್ಲ, darshan ನಮ್ಮ ಬಾಸ್ಗೆ ಅಭಿಮಾನಿಗಳಿಗೆ ಉಗೀತಾರೆ, ಹಿಂಗೆಲ್ಲ ರಿಲೀಸ್ ಮಾಡಿದ್ರೆ ಹಿಂಗೆಲ್ಲ ಬೇಕು ಅಂತ ಮಾಡಿದ್ದಾರೆ ಅಂತ. ಅವ್ರಿಗೇನು ಗೊತ್ತಿರುತ್ತೆ ಪಾಪ, ನಮ್ಮ ಬಾಸ್ಗೂ ಗೊತ್ತಿರಲ್ಲ, ನಮ್ಮ ಫ್ಯಾನ್ಸ್ಗೂ ನಮಗೂ ಗೊತ್ತಿರಲ್ಲ. ಸೆಂಟ್ರಲ್ ಕಡ್ಡಿ ಅಲ್ಲಾಡಿಸ್ತಿರ್ತಾರೆ ನೋಡಿ, ಅವ್ರಿಗೆ ಗೊತ್ತಿರುತ್ತೆ ಯಾವ ಟೈಮಲ್ಲಿ ನಾವು ದುಡ್ಡು ಮಾಡ್ಕೋಬೇಕು ಅಂತ. ದುಡ್ಡು ಮಾಡ್ಕೊಳ್ಳೋರು ಈ ರೀತಿ ದುಡ್ಡು ಮಾಡ್ಕೊಳ್ಳೋದಲ್ಲ, ಇನ್ನೊಬ್ರ ಮನೆ ಬೆಂಕಿ ಹಾಕ್ಬಿಟ್ಟು ಒಳ್ಳೆ ರೀತಿಯಿಂದ ದುಡ್ಡು ಮಾಡಿ ಒಳ್ಳೇದಾಗುತ್ತೆ.
ಓಕೆ, ಸೊ ಇವರು ಓವರ್ ಆಲ್ ಹೇಳೋದೇನಪ್ಪ ಅಂದ್ರೆ ನಮ್ಮನ್ನ ಮಿಸ್ಯೂಸ್ ಮಾಡ್ಕೋಬೇಡಿ, ಡಿ ಬಾಸ್ ಮತ್ತೆ ಡಿ ಬಾಸ್ ಅಭಿಮಾನಿಗಳನ್ನ ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ಕೋಬೇಡಿ. ಮಿಸ್ಯೂಸ್ ಮಾಡ್ಕೊಂಡು ನಿಮ್ಮ ಬೇಳೆಗಳನ್ನ ಬೇಯಿಸ್ಕೋಬೇಡಿ. ನೀವು ನಮ್ಮ ಇಬ್ಬರ ಮಧ್ಯೆ ತಂದಿಕ್ಕುವಂತ ಕೆಲಸವನ್ನ ಮಾಡಬೇಡಿ. ನಮಗೂ ಅಭಿಮಾನ ಇದೆ, ಸೊ ನಾವು ಅವರ ಸಿನಿಮಾಗಳಿಗೆ ಬೆಂಬಲ ಕೊಡ್ತೀವಿ. ನಮ್ಮ ಬಾಸೇ ಹೇಳಿದ್ದಾರೆ, ಕನ್ನಡ ಸಿನಿಮಾ ಯಾವುದೇ ಇದ್ರೂ ನಾನು ಕೌಂಟ್ರ್ ಕೊಡೋನಲ್ಲ, ನಮ್ಮ ಕನ್ನಡ ಸಿನಿಮಾಗೆ ಯಾವತ್ತೂ ನಾನು ಟಕ್ಕರ್ ಕೊಡೋನಲ್ಲ, ಕನ್ನಡ ಸಿನಿಮಾನ ಬೆಳಿಬೇಕು ಅಂತ ನಮ್ಮ ಬಾಸು ಹೇಳ್ತಾರೆ, ಅಂದ್ರೆ ಡಿ ಬಾಸು ಹೇಳ್ತಾರೆ ಅನ್ನುವಂಥ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಸೊ ಓವರ್ ಆಲ್ ನಾನು ಹೇಳೋದಾದ್ರೆ ಇದ್ರ ಅವಶ್ಯಕತೆ ಖಂಡಿತ ಇರಲಿಲ್ಲ. ನನ್ನ ಅನಿಸಿಕೆ ಕೇಳೋದಾದ್ರೆ ಖಂಡಿತ ಇದ್ರ ಅವಶ್ಯಕತೆ ಇರಲಿಲ್ಲ. ಆ ಪುಣ್ಯಾತ್ಮ ಯಾರು ರಿಲೀಸ್ ಮಾಡ್ತಾವ್ರೋ ಅದು ಅವ್ರನ್ನೇ ಕೇಳಬೇಕು, ಇದ್ರ ಅವಶ್ಯಕತೆ ಅವ್ರಿಗೇನಾದ್ರೂ ಇತ್ತೋ ಅಂತ. ಸೊ ಒಂದು ಸಲ ಅವ್ರಿಗೆ ಕೆಲವೊಂದ್ಸಲ ಥಿಯೇಟರ್ ಬಾಡಿಗೆ ಕಟ್ಕೊಂಡು ಅವ್ರಿಗೆ ದುಡ್ಡು ಹೆಚ್ಚಾಗಿರುತ್ತೆ ಏನೋ, ಬೇಕು ಅಂತಾನೆ ಥಿಯೇಟರ್ ಬಾಡಿಗೆ ಅಲ್ವಾ ನಾನು ಕಟ್ತೀನಿ ಬಿಡು ಅಂದ್ಕೊಂಡು ಕೆಲವರೆಲ್ಲ ಬಂದಿರ್ಬೋದು. ಬಟ್ ಇದ್ರ ದುಡ್ಡು ಮಾಡೋ ಉದ್ದೇಶದಿಂದ ಬಂದಿದಾರೋ ಅಥವಾ ಬೇಕಂತಾನೆ ಮಾಡ್ತಾ ಇದಾರೋ, ಖಂಡಿತ ದುಡ್ಡು ಮಾಡುವಂತ ಉದ್ದೇಶ ಖಂಡಿತ ಇರೋದಿಲ್ಲ ಅವ್ರಿಗೆ. ಯಾಕೆಂದ್ರೆ ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರೆ, ಯಾಕೆಂದ್ರೆ ಯಾರು ಬರೋಲ್ಲ, ಅಭಿಮಾನಿಗಳು ಹೇಳ್ತಾ ಇದಾರೆ, ನನಗೆ ವಿಷಯನೇ ಗೊತ್ತಿಲ್ಲ. ದುಡ್ಡು ಮಾಡೋ ಅವಶ್ಯಕತೆ ಅವ್ರಿಗೆ ಇದ್ದಿದ್ರೆ ಅಟ್ಲೀಸ್ಟ್ ಪಬ್ಲಿಸಿಟಿನಾರ ಮಾಡ್ತಾ ಇದ್ರು, ರಿಲೀಸ್ ಆಗ್ತಾ ಇದೆ, ರೀ ರಿಲೀಸ್ ಆಗ್ತಾ ಇದೆ ಅಂತ. ಸೊ ಪಬ್ಲಿಸಿಟಿನೂ ಮಾಡ್ದಂಗೆ ಒಂದು ಸಿನಿಮಾನ ರೀ ರಿಲೀಸ್ ಮಾಡ್ತಾರೆ ಅಂದ್ರೆ ಅವರ ಉದ್ದೇಶ ದುಡ್ಡು ಮಾಡೋದಲ್ಲ, ಬೇರೆ ಏನೋ ಇರ್ಬೋದು, ಗೊತ್ತಿಲ್ಲ. ಸೊ ಇಂಥ ಅವಶ್ಯಕತೆ ಇರಲಿಲ್ಲ ರೀ. ಇಂಥ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ, ಒಂದು ಪುಟ್ಟ ಇಂಡಸ್ಟ್ರಿನಲ್ಲಿ ಇಂಥ ಕೆಲವರು, ನಾನು ಅವ್ರಿಗೆ ಏನು ಪದ ಬಳಸ್ಬೇಕು ಗೊತ್ತಿಲ್ಲ, ಅವ್ರು ಯಾರ್ಯಾರು ದೊಡ್ಡ ವ್ಯಕ್ತಿಗಳು ನನಗೆ ಅದು ಗೊತ್ತಿಲ್ಲ, ಯಾವ ಪುಣ್ಯಾತ್ಮನೋ ಗೊತ್ತಿಲ್ಲ. ಇಂಥ ಅವಶ್ಯಕತೆ ಇರಲಿಲ್ಲ. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಚೆನ್ನಾಗಿ ಹೋಗೋ ಥರ ಹೋಗ್ಬೇಕು ಹೊರತು ಈ ಥರ ಕಡ್ಡಿ ಅಲ್ಲಾಡ್ಸೋ ಕೆಲಸವನ್ನ ಮಾಡಬಾರ್ದು ಅನ್ನೋದು ಅವರ ಅಭಿಪ್ರಾಯ. ಪ್ಲಸ್ ಅದ್ರ ಜೊತೆಗೆ ನನಗೂ ಹಾಗೆ ಅನ್ನಿಸ್ತಿದೆ. ಮತ್ತೆ ಥಿಯೇಟ್ರು ಇಲ್ಲಿ ಕೆಲಸ ಮಾಡೋರ್ನ ಕೇಳಿದಾಗ, ಅಲ್ಲಿ ಕ್ಲರ್ಕ್ ಏನ್ ಬುಕಿಂಗ್ ಇದು ಮಾಡ್ತಾರೋ ಅವ್ರನ್ನ ಕೇಳಿದಾಗ ಅವ್ರಿಗೂ ಅಂತರು ಇದಕ್ಕೂ darshan ಅಭಿಮಾನಿಗಳಿಗೂ darshan ಸರ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಯಾರೋ ರಿಲೀಸ್ ಮಾಡಿದ್ದಾರೆ, ಅದು ಏನು ಅವಶ್ಯಕತೆ ಇರಲ್ಲ ಅಂತ ಅವರು ಸಹ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಸೊ ಓವರ್ ಆಲ್ ಜನಗಳು ಅರ್ಥ ಮಾಡ್ಕೋಬೇಕು, ಇಲ್ಲಿ ಸುಮ್ಮನೆ ಪುನೀತ್ ರಾಜ್ಕುಮಾರ್ದೇ ಆದ ಫ್ಯಾನ್ಸ್ ಒಂದು ವರ್ಗ ಇದೆ, ಮತ್ತೆ darshan ಅವರ ಫ್ಯಾನ್ಸ್ ವರ್ಗನೇ ಒಂದಿದೆ. ಬಟ್ ಮಧ್ಯದಲ್ಲಿ ಜನಗಳು ಇಬ್ರು ಇಷ್ಟಪಡುವಂಥ ಜನಗಳು ಖಂಡಿತ ಇರ್ತಾರೆ. ಇಲ್ಲಿ ಇವರಿಬ್ಬರದ್ದು ಏನು ಪಾತ್ರ ಇಲ್ಲ.
ಇಲ್ಲಿ
ಸೊ ಇಲ್ಲಿ ಬೇರೆಯವ್ರು ಯಾರೋ ಮಾಡೋದ್ರಿಂದ ಇವರಿಗೆ ಕೆಟ್ಟ ಹೆಸರು ಬರುತ್ತೆ.
ಸರ್, ಇಲ್ಲಿ ಏನಾಗುತ್ತಂದ್ರೆ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಐಡೆಂಟಿಫೈ ಇಲ್ಲದ ಅಕೌಂಟ್ಗಳು ಇರ್ತವೆ, ಅಂಥವ್ರಿಗೆ ಇಂಥದ್ದೇ ಬೇಕು ಕಂಟೆಂಟ್ಗಳು,
ಹ್ಮ್ ಹ್ಮ್ ಹೌದು, ಅವ್ರಿಗೇನು ವ್ಯೂಸ್ ಬರಬೇಕು, ಯಾರ ಮನೆ ಹಾಳಾಗೋದ್ರು ಪರವಾಗಿಲ್ಲ, ವ್ಯೂಸ್ ಬರ್ಬೇಕು ಅಷ್ಟೇ ಜನಕ್ಕೆ.
ಯೂಸ್ ಬರಬೇಕು. ಹಾಂ, ಅವ್ರವರು
ನನ್ನ ಉದ್ದೇಶ ಅದಿದ್ದಿದ್ರೆ ಇವತ್ತು ಬಂದು ನಾನು ಪ್ರಸನ್ನ ಥಿಯೇಟರ್ ಮುಂದೆ ಮಾತಾಡ್ತಿರ್ಲಿಲ್ಲ. ಬೆಂಕಿ ಹಚ್ಚೋ ಉದ್ದೇಶ ನನಗಿದ್ದಿದ್ರೆ ಪ್ರಸನ್ನ ಥಿಯೇಟರ್ ಮುಂದೆ ನಾನು ಮಾತಾಡ್ತಿರ್ಲಿಲ್ಲ. ಸೊ ಬೆಂಕಿ ಹಚ್ಚಬಾರ್ದು ಕನ್ನಡ ಇಂಡಸ್ಟ್ರಿಯಲ್ಲಿ, ಯಾರಿಗೂ ಯಾರಿಗೂ ಬೆಂಕಿ ಹಚ್ಚಬಾರ್ದು. ಎಲ್ಲರೂ ಚೆನ್ನಾಗಿರ್ಬೇಕ್ರಿ, ಎಲ್ಲರೂ ಚೆನ್ನಾಗಿರೋ ಥರ ಮಾಡ್ಕೊಂಡು ನೀವು ವ್ಯೂಸ್ ಬರ್ಸ್ಕೊಳ್ಳಿ. ಬೇರೆಯವ್ರ ಮನೆಗೆ ಬೆಂಕಿ ಹಚ್ಚಿ ವ್ಯೂಸ್ ಬರ್ಸ್ಕೋಬೇಡಿ. ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ಹೇಳ್ತಾ ಇದ್ದೀನಿ, ಬೇರೆ ಯಾರಾದರೂ ಟ್ರೋಲರ್ಸ್ಗಳಿಗೆ ಹೇಳ್ತಾ ಇದ್ದೀನಿ, ನೀವು ಬೇರೆಯವ್ರ ಮನೆ ಬೆಂಕಿ ಹಚ್ಚಿ ನಿಮ್ಮ ವ್ಯೂಸ್ನ ತಗೋಬೇಡಿ.
ಇಲ್ಲ,
ಬೇರೆಯವ್ರ ಮನೆಗೆ ದೀಪ ಹಚ್ಬಿಟ್ಟು ಬೇಕಾದ್ರೆ ವ್ಯೂಸ್ನ ತಗೊಳ್ಳಿ.
ಈಗ ನೀವು ಮಾಡೋಂಥದ್ದು ಕನ್ನಡ ಇಂಡಸ್ಟ್ರಿಗೆ, ಕನ್ನಡಿಗರಿಗೆ ಎಫೆಕ್ಟು. ಅದು ಬಿಟ್ಟು ಹೊರಗಿನ ಪರಭಾಷೆಗಳು ಸಿನಿಮಾಗಳಿಗೆ ನೀವು ಮಾಡಿ, ನಾನು ಭಾಳ ಹೆಮ್ಮೆಯಿಂದ ಬಂದು ನಿಂತ್ಕೊತೀನಿ. ಇಡೀ ಡಿ ಬಾಸ್ ಟೀಮೇ ಬಂದು ನಿಂತ್ಕೊತದೆ ಬೇರೆ ಪರಭಾಷೆ ಸಿನಿಮಾಗಳಿಗೆ. ಇಂಥ ಸಿನಿಮಾಗಳಿಗೆ ಐಡೆಂಟಿಫೈ ಇಲ್ದಿರ ನೀವು ಬಂದು ನಿಮ್ಮ ಮಕ್ಕಳುಗಳೇ ಹಾಕುವಂಥ ಯೋಗ್ಯತೆಗಳು ಇರೋಲ್ಲ ನಿಮಗೆ. ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಹಾಕ್ಬಿಟ್ಟು ಈ ಥರ ಕಾಂಟ್ರವರ್ಸಿ ಮಾಡಿ ನಮ್ಗೆ ಅವ್ರಿಗೆ ಬೆಂಕಿ ತಂದಿಗೆ ತಮಾಷೆ ನೋಡ್ತೀರ, ಅದು ಆಗಬಾರ್ದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಳ್ಳೆ ರೀತಿಯಿಂದ ಹೋಗೋಣ, ಒಳ್ಳೆ ರೀತಿಯಿಂದ ಬದುಕೋಣ.
ಓಕೆ ಸ್ನೇಹಿತರೆ, ಓವರ್ ಆಲ್ ಕಮೆಂಟ್ ಮಾಡಿ. ನಾನು ಮಾಡಿದ್ದು ನಿಮ್ಗೆ ಒಳ್ಳೇದು ಅಂತ ಅನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ, ಅಥವಾ ನಾನು ಮಾಡಿದ್ರಲ್ಲಿ ಏನಾದ್ರು ತಪ್ಪಿದ್ರೆ, ಯಾಕೆ ನಾನು ಇಲ್ಲಿ ಬಂದು ಏನಕ್ಕೆ ಇದು ವಿಡಿಯೋ ಮಾಡಿದೆ ಅಂತಂದರೆ ಜನಕ್ಕೆ ಗೊತ್ತಾಗಬೇಕು ಇದರಲ್ಲಿ ಯಾರ್ದು ಕೈವಾಡ ಇರೋದಿಲ್ಲ, ಈ ಮಧ್ಯದಲ್ಲಿ ಮಾಡೋ ಅವಿವೇಕಿಗಳಿಂದ ಈ ರೀತಿ ಫ್ಯಾನ್ಸ್ ವಾರ್ ಆಗುತ್ತೆ, ಆಗಬಹುದು ಅನ್ನೋ ಒಂದು ಉದ್ದೇಶ ಗೊತ್ತಾಗಬೇಕು ಜನಕ್ಕೆ. ಯಾಕೆಂದ್ರೆ darshan ಅಭಿಮಾನಿಗಳನ್ನು ಕೇಳಿದೆ, ಈಗ ಇವರು ತುಂಬ ಅವರ ಸಿನಿಮಾಗಳಿಗೆ ಬರ್ತಾರೆ, ತುಂಬ ಸಿನಿಮಾಗಳನ್ನ ಸಪೋರ್ಟ್ ಮಾಡ್ತಾರೆ ಡಿ ಬಾಸ್ ಅವರ ಸಿನಿಮಾನ. ಸೊ ಇವ್ರಿಗೆ ಗೊತ್ತಿದೆ. ಸೊ ಇವರು ಅಭಿಮಾನಿಗಳಿಗೆ ಗೊತ್ತಿಲ್ಲ ಈ ಸಿನಿಮಾ ರಿಲೀಸ್ ಆಗ್ತಾ ಇರೋದು, ಅಂಥದ್ರಲ್ಲಿ ಇದ್ರ ಅವಶ್ಯಕತೆ ಇರಲಿಲ್ಲ. ಸೊ ಜನಕ್ಕೆ ತಿಳಿಸ್ಬೇಕಿತ್ತು ನಾನು, ಇಲ್ಲಿ ಯಾರೋ ಬೇರೆಯವ್ರು ಮಾಡೋದು, ಬೇರೆ ಮಧ್ಯದವ್ರು ಮಾಡೋದ್ರಿಂದ ಈ ರೀತಿ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ಸೊ ಕಮೆಂಟ್ಸ್ ಮಾಡಿ, ನಿಮ್ಗೆ ಏನು ಅನ್ಸುತ್ತೆ ಈ ವಿಡಿಯೋ ನೋಡಿ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.